ನ್ಯಾಯಾಲಯದ ನಿರ್ದೇಶನದಂತೆ ಸ್ಮಾರ್ಟ್ ಸಿಟಿಯಿಂದ ನಿರ್ಮಿಸಿದ ರಸ್ತೆಗಳಲ್ಲಿ ಜಾಗೆ ಕಳೆದುಕೊಂಡವರಿಗೆ ಅದೇ ರಸ್ತೆಯಲ್ಲಿ ಜಾಗೆ ನೀಡುವ ಪ್ರಕ್ರಿಯೆ ಶನಿವಾರ ಬೆಳಗಾವಿ ಮಹಾನಗರ ಪಾಲಿಕೆಯಿಂದ ನಡೆದಿದೆ. ಸೋಮವಾರದ ಒಳಗಡೆಯೇ ಹೈಕೋರ್ಟ್ ಆದೇಶದಂತೆ ಜಾಗ ಕಳೆದುಕೊಂಡ ಸಂತ್ರಸ್ತರಿಗೆ ಜಮೀನು ಕೊಡಬೇಕು, ಇಲ್ಲದೆ ಹೋದರೆ 20 ಕೋಟಿ ರೂಪಾಯಿ ದಂಡ ಕೊಡಬೇಕೆಂದು ಸೂಚನೆ ನೀಡಿತ್ತು. ಅದರಂತೆ ಶನಿವಾರ ಸಂತ್ರಸ್ತರಿಗೆ ಜಾಗೆ ಕೊಡುತ್ತಿದ್ದಾರೆ. ನ್ಯಾಯಾಲಯದ ಆದೇಶ ಪಾಲನೆ ಮಾಡಲೇಬೇಕು. ಆದರೆ ಈ ರಸ್ತೆಯ ನಿರ್ಮಾಣ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿದ ಅಧಿಕಾರಿಗಳು ಹಾಗೂ ಅದರ ಹಿಂದೆ ಇರುವ ಕಾಣದ ಕೈಗಳ ವಿರುದ್ಧ ಕ್ರಮ ಇಲ್ಲವೇ ಎನ್ನುವ ಪ್ರಶ್ನೆ ಪಾಲಿಕೆಯ ಮಾಜಿ ಎಂಇಎಸ್ ಸದಸ್ಯರು ಪ್ರಶ್ನಿಸಿದ್ದಾರೆ. ಮೇಯರ್ ನೇತೃತ್ವದಲ್ಲಿ ಶಹಾಪುರದ ಶಿವಾಜಿ ಉದ್ಯಾನವನದ ಎಸ್ಬಿಎಂ ಬ್ಯಾಂಕ್ ವೃತ್ತದಿಂದ ಹಳೆ ಪಿಬಿ ರಸ್ತೆಯ ಅಗಲೀಕರಣದಲ್ಲಿ ಬಾಳಾಸಾಹೇಬ್ ಪಾಟೀಲರಿಗೆ ನ್ಯಾಯಾಲಯ 20 ಕೋಟಿ ಪರಿಹಾರ ಕೊಡಬೇಕೆಂದು ಸೂಚಿಸಿದ ಹಿನ್ನೆಲೆಯಲ್ಲಿ ಪಾಲಿಕೆಯಲ್ಲಿ ಕರೆಯಲಾದ ವಿಶೇಷ ಸಭೆಯಲ್ಲಿ ಒಬ್ಬ ಪ್ರಭಾವಿಯನ್ನ ಉಳಿಸುವ ಪ್ರಯತ್ನ ನಡೆದಿತ್ತು ಎಂದು ಪಾಲಿಕೆಯ ಮೊಗಲಸಾಲೆಯಲ್ಲಿ ಕೇಳಿಬಂದಿತ್ತು. ಈಗ ಸಂತ್ರಸ್ತರಿಗೆ ನ್ಯಾಯಾಲಯದ ಆದೇಶದಂತೆ 20 ಕೋಟಿ ರೂಪಾಯಿ ಪರಿಹಾರದ ಬದಲು ಜಾಗೆ ಕೊಡುವುದಾಗಿ ಒಪ್ಪಿಕೊಂಡಿದ್ದಾರೆ. ಸರಿ, ಹಾಗಾದ್ರೆ ತಪ್ಪು ಮಾಡಿದ ಹಿಂದಿನ ಸ್ಮಾರ್ಟ್ ಸಿಟಿ ಎಂಡಿ, ಹಿಂದಿನ ಪಾಲಿಕೆ ಆಯುಕ್ತರ ಮೇಲೆ ಕ್ರಮ ಇಲ್ಲ ಯಾಕೆ? ಇವರನ್ನ ರಕ್ಷಣೆ ಮಾಡಲು ಪಾಲಿಕೆ ವಿಶೇಷ ಸಭೆ ಕರೆದಿದ್ರ? ಹಾಗಾದ್ರೆ ಸಿಡಿಪಿ ರಸ್ತೆ ಎಲ್ಲಿ ಹೋಯಿತು ಎನ್ನುವ ಪ್ರಶ್ನೆ ಬೆಳಗಾವಿ ನಗರದ ಜನರ ಪ್ರಶ್ನೆಯಾಗಿ ಉಳಿದಿದೆ. ವಿನೋದ್ ಕೋಲ್ಕಾರ್, KNN Kannada, Belagavi.